ನಮಸ್ತೆ.
ಈಗ ನಮ್ಮ ಜೊತೆಗೆ ಶ್ರೀ ದೀಕ್ಷಿತ್ ಧರ್ಮತರ್ಕ ಇದ್ದಾರೆ. ಅವರು ಕುಣಿತ ಭಜನೆಯ ಒಂದು ತರಬೇತಿ ನೀಡುವ ಅಧ್ಯಾಪಕರು. ಅವರು ಈ ದಿವಸ ನಮ್ಮ ಅತಿಥಿಗಳಾಗಿ ನಿಮ್ಮ ಮುಂದೆ ಇದ್ದಾರೆ. ಸರ್, ನಿಮ್ಮ ಬಗ್ಗೆ ಒಂದು ಸ್ವಪರಿಚಯನ ದಯವಿಟ್ಟು ಹೇಳಬೇಕಾಗಿ ಕೇಳ್ಕೊಳ್ತೇನೆ.
ಗುರುಭ್ಯೋ ನಮಃ. ನಾನು ದೀಕ್ಷಿತ್ ಧರ್ಮತಡ್ಕ. ಈಗ ಪ್ರಸ್ತುತ ಒಂದು ಕುಣಿತ ಭಜನೆಯ ಗುರು ಗುರುಸ್ಥಾನದಲ್ಲಿ ಇದ್ದೇನೆ. ಈಗ ಒಂದು ಮೂವತ್ತೆರಡು ತಂಡಗಳು ನನ್ನ ನಾನು ಕಲಿಸುವಂಥ ಮೂವತ್ತೆರಡು ತಂಡಗಳು ಇವೆ. ನಾನು ಧರ್ಮಸ್ಥಳ ಭಜನಾ ಕಮ್ಮಟದಿಂದ ಬಂದವ. ಹೀಗಾಗಿ ಅಲ್ಲಿಂದ ಪ್ರೇರೇಪಣೆಗೊಂಡು ಈಗ ಪ್ರತಿ ಊರಿಗೆ ಹೋಗಿ ಕೆಲವು ತಂಡಗಳನ್ನು ರಚಿಸಿ ಒಂದು ಮೂರು ಮೂರು ಸಾವಿರ ಹತ್ತಿರ ಮಕ್ ಮಕ್ಕಳಿಗೆ ನಾನು ಕಲಿಸ್ತಾ ಇದ್ದೇನೆ ಈಗ. ಅದರಲ್ಲಿ ತುಂಬ ಮಕ್ಕಳು ಈಗ ನನ್ನ ಶಿಷ್ಯಂದಿರು ಈಗ ಪ್ರಸ್ತುತ ನನ್ನ ಜೊತೆ ಸೇರಿಕೊಂಡು ಅವರು ಕೂಡ ಒಂದು ಗುರುಸ್ಥಾನದಲ್ಲಿ ಅವರಿಗೆ ಕೂಡ ಗುರುಸ್ಥಾನ ಕೊಡ್ತಾ ಇದ್ದೇನೆ. ತುಂಬ ಖುಷಿ ಖುಷಿಯ ಒಂದು ವಿಷಯ ಅಂದರೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಇನ್ನೊಮ್ಮೆ ಅದನ್ನು ಈ ದಾಸ ಸಾಹಿತ್ಯಗಳನ್ನು ಮತ್ತು ಇನ್ನಿತರ ಬ ಒಂದು ಬ ದೇವರ ಸ್ಮರಣೆಯನ್ನು ಉತ್ತಮವಾಗಿ ಮುಂದುವರಿಸಲು ನಾನು ಪ್ರಯತ್ನ ತುಂಬ ಪ್ರಯತ್ನ ಪಡ್ತಿದ್ದೇನೆ. ಮತ್ತು ಎಲ್ಲರೂ ಗುರು ಹಿರಿಯರ ಆಶೀರ್ವಾದದೊಂದಿಗೆ ನಾನು ತುಂಬ ಖುಷಿಯಲ್ಲಿದ್ದೇನೆ.
ಈ ದಿವಸ ಏತರ್ಕದಲ್ಲಿ ನನ್ನ ಮನೆಯ ಸಮೀಪ ಕೆಸರದ ಕಂಡುಡು ಕುಸಾಲದಲ್ಲಿ ಅಂತ ಹೇಳುವ ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಸಂದರ್ಭದಲ್ಲಿ ದೀಕ್ಷಿತ್ ಮಾಸ್ಟ್ರು ಬಂದಿದ್ದಾರೆ. ಅವರ ತಂಡ ಕೆಸರುಗದ್ದೆಯಲ್ಲಿ ಕುಣಿತ ಭಜನೆ ಈ ದಿವಸ ಅವರು ನಡೆಸಲಿಕ್ಕಿದ್ದಾರೆ. ಈಗ ಕೆಸರು ಗದ್ದೆಯಲ್ಲಿ ಬ ಒಂದು ಕುಣಿತ ಭಜನೆ ಅದು ಹೇಗೆ ಅದು
Yethadka ಶ್ರೀ ದುರ್ಗಾ ಕುಣಿತ ಭಜನೆ ತಂಡದ ಮಕ್ಕಳು ಹೀಗಾಗಿ ಇವತ್ತು ಕಾರ್ಯಕ್ರಮ ಮಾಡ್ತಾರೆ ಗದ್ದೆಯಲ್ಲಿ. ಅದು ಪ್ರಸ್ತುತ ನಾವು ಕಳೆದ ವರ್ಷ ಇದೇ ವಾಣಿನಗರದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಹೀಗೆ ಮಾತಾಡುವಾಗ ಗದ್ದೆಯಲ್ಲಿ ಒಂದು ಕಾರ್ಯಕ್ರಮ ಮಾಡ್ಬೋದಾ ಅಂತ ಒಂದು ಯೋಚನೆ ಬಂತು. ಏನೋ ಗದ್ದೆಯಲ್ಲಿ ಮಾಡ್ಬೋದಾ ಅಂತ ಅವರ ಒಂದು ಪ್ರೇರೇಪಣೆಯಲ್ಲಿ ನಾವು ಇವತ್ತು ಅವತ್ತು ಮಾಡಿದ ಕಾರ್ಯಕ್ರಮ ಅವತ್ತು ಮಾಡಿದ ಕಾರ್ಯಕ್ರಮ ಕೆಲವು ಕೆಲವು ತಂಡಗಳಿಗೆ ನನ್ನದಲ್ಲದೆ ಇನ್ನಿತರ ಕೆಲವು ಕೆಲವು ಗುರು ಗುರುಗಳ ತಂಡಗಳಿಗೆ ಅದು ಪ್ರೇರೇಪಣೆಗೊಂಡು ಮಾಡ್ತಾ ಇದ್ದಾರೆ. ಈ ವರ್ಷ ನನಗೆ ಒಂದು ಮೂರು ತ ಮೂರು ಕಾರ್ಯಕ್ರಮಗಳನ್ನು ನಾನು ಗದ್ದೆಯಲ್ಲಿ ಮಾಡಿದ್ದೇನೆ.
ಹೇಗಾಗ್ತದೆ? ಗದ್ದೆಯಲ್ಲಿ ಮಾಡಲಿಕ್ಕೆ ಏನು ಕಷ್ಟ ಇದೆ?
ಮಕ್ಕಳಿಗೆ ಸ್ವಲ್ಪ ಕಷ್ಟ ಆಗ್ತದೆ ಸಣ್ಣ ಮಕ್ಕಳಿಗೆ ಆದರೆ, ಆದರೂ ಅದರಲ್ಲಿ ಒಂದು ಒಂಥರ ಖುಷಿ ಮಕ್ಕಳಿಗೆ.
ಹ್ಮ್
ಗದ್ದೆಯಲ್ಲಿ ಮಾಡು ಈ ನಾವು ನೆಲದಲ್ಲಿ ಮಾಡೋಕ್ಕಿಂತಲೂ ಗದ್ದೆಯಲ್ಲಿ ಮಾಡುವುದು ಒಂದು ಮಕ್ಕಳಿಗೆ ಒಂಥರ ಖುಷಿ, ಉಲ್ಲಾಸ.
ಹಾಂ, ಹೆಚ್ಚು ಉಲ್ಲಾಸ ಬರ್ತದೆ.
ಅದರಲ್ಲಿ ಒಂದು ಬೇರೆ ರೀತಿಯಲ್ಲಿ ಕುಣಿತ ಭಜನೆ ಮಾಡೋದೊಂದು ನಮಗೆ ಈಗ ನೋಡಿ, ಈಗ ಸರ್ವಸಾಮಾನ್ಯ ಕುಣಿತ ಭಜನೆ ಅಂದರೆ ನಾವು ರೌಂಡಾಗಿ ಮಾಡ್ತೇವೆ, ಮತ್ತು ಮೆರವಣಿಗೆಯಲ್ಲಿ ಮಾಡ್ತೇವೆ.
ಹಾಂ ಹಾಂ ಹ್ಮ್ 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 ಹ್ಮ್
ಇದೊಂದು ಪ್ರತ್ಯೇಕವಾಗಿರುವಂಥ ಒಂದು ಸನ್ನಿವೇಶ, ಮಕ್ಕಳನ್ನು ನೋಡಲಿಕ್ಕೇ ಖುಷಿ.
ಹಾಂ ಹಾಂ
ಯಾಕಂದರೆ ಕೆಸರಲ್ಲಿ ಮೊದಲಿನ ಕಾಲದ ಒಂದು ಕೆಸರಲ್ಲಿ ಬಿದ್ದು ಆಡೋದು, ಅದೇ ರೀತಿ ಒಂದು ಭಜನೆ, ಒಂದು ಹೊಸ ಕಲ್ಪನೆಯನ್ನು ಇಟ್ಟುಕೊಂಡು ನಾವು ಮಾಡಿದಂಥ ಒಂದು.
ಹ್ಮ್ ಹಾಂ ಹಾಂ ಸೊ ಇದನ್ನು ಮೊತ್ತ ಮೊದಲಾಗಿ ನೀವೇ ನೀವೇ ಇಂಟ್ರೊಡ್ಯೂಸ್ ಮಾಡಿದ್ದೀರಿ ಅಂತ ಕಾಣ್ತದೆ.
ಹಾಂ ಹೌದೌದು, ಹಾಂ ನಾವು ಮಾಡಿದ್ದು ಒಂದು ಕಳೆದ ವರ್ಷದಲ್ಲಿ ಮಾಡಿ ಜನಪ್ರಿಯವಾಗಿದೆ.
ಹಾಂ ಹಾಂ ಈಗ ಅದು ತುಂಬ ಕಡೆ ಜನಪ್ರಿಯವಾಗ್ತಾ ಇದೆ. ಹಾಂ ಹಾಂ
ಹಾಗೆಯೇ ಕೆಲವು ವಿಷಯಗಳನ್ನು ನಾವು ಕುಣಿತ ಭಜನೆ ಪ್ರತಿ ದೇವರಿಗೆ ಬೇಕಾಗಿರುವಂಥ ಕೆಲವು ವಿಷಯಗಳನ್ನು ನಾವು ಹೊಸದಾಗಿ ಈ ರೀತಿ ಈಗ ಮಾಡ್ತಾ ಇದ್ದೇವೆ.
ಹ್ಞೂ
ಒಂದು ಕಳೆದ ವರ್ಷ, ಕಳೆದಲ್ಲ, ಒಂದು ಎರಡು ವರ್ಷಕ್ಕೆ ಮುಂಚೆ ನಾನು ಸ್ಟಾರ್ಟ್ ಮಾಡುವಾಗ ಎರಡು ವರ್ಷ ಆಯಿತು ನಾನು ಕುಣಿತ ಭಜನೆ ಶುರು ಮಾಡಿ.
ಹ್ಞೂ
ಎರಡು ವರ್ಷ ಸ್ಟಾರ್ಟಿಂಗಲ್ಲಿ ನಾನು ಅಳಿಕೆಯಲ್ಲಿ ಒಂದು ತ ನನ್ನ ಪ್ರಥಮ ತಂಡ, ಅದೊಂದು ಪ್ರತ್ಯೇಕವಾಗಿ ಮಾಡಿದ ಒಂದು ಮತ್ತೊಂದು ವಿಷಯ.
ಹ್ಞೂ ಹ್ಞೂ
ಎಲ್ಲ ದೇವರಿಗೆ ಒಂದೊಂದು ಬಳಿ ಇರ್ತದೆ, ಒಂದೊಂದು ರೀತಿಯಲ್ಲಿ ಬಲಿ ಇರ್ತದೆ.
ಹಾಂ ಹಾಂ ಹಾಂ
ಅದೇ ರೀತಿಯಲ್ಲಿ ಭಜನೆಯಲ್ಲಿ ಒಂದು ರೀತಿಯ ಬಲಿ ಕೊಟ್ಟಿದ್ದೇವೆ ನಾವು.
ಓಹೋ ಹ್ಞೂ ಹ್ಞೂ
ಅದು ಎಲ್ಲರಿಗೆ ಪ್ರೇರೇಪಣೆಗೊಂಡು ಮತ್ತೆ ಕೆಲವು ತಂಡಗಳು ಮಾಡಿದೆ.
ಹ್ಞೂ ಒಂದು ವಿನೂತ ವಿನೂತನ ಕಲ್ಪನೆ ಅದು.
ನಾವು ಭಜನೆ ವಿನೂತನ ಕಲ್ಪನೆಯಲ್ಲಿ ಮಾಡಿದ್ವಿ.
ದೇವರ ಬಲಿಯ ಜೊತೆಗೆ ಭಜನೆಯ ಬಲಿ.
ಹಾಂ ಭಜನೆಯಲ್ಲಿ ದೇವರನ್ನು ಬಲಿಯ ಬಲಿಯಲ್ಲಿ ಕೊಂಡೋದದ್ದು. ಹೀಗೆ ಒಂದು ಒಂದು ಸುತ್ತ ಬರುವಾಗ ಈ ಭಜನೆ ಮುಖಾಂತರವೇ ದೇವರನ್ನು
ಹಾಂ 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 ಹಾಂ
ದೇವರನ್ನು ಬಲಿ ಬಲಿಯಲ್ಲಿ ಭಜನೆಯ ಮುಖಾಂತರನೇ ಕೊಂಡೋದದ್ದು. ಅದೊಂದು ಖುಷಿಯ ಒಂದು ನಮಗೆ ಒಂದು ಖುಷಿ.
ಕೊಂಡಾಡ ಒಂದು
ಯಾಕಂದರೆ ಅದರ ನಂತರ ತುಂಬ ತಂಡಗಳು ಮಾಡಿದೆ ನಮ್ಮನ್ನು ನೋಡಿ.
ಹ್ಞೂ ನಿಮ್ಮ ನೋಡಿ ಕುಣಿತ ಭಜನೆ ಅಂತ ಹೇಳಿದಾಗ ನೀವೊಂದು ನೃತ್ಯದ ಒಂದು ವಿನ್ಯಾಸವನ್ನು ಪರಿಚಯಿಸ್ತೀರಿ.
ಏನು
ಕ್ರಮೇಣ ಒಂದು ನೋಡಿ ನೋಡಿ ಒಂದೇ ರೀತಿಯ ಸ್ಟೆಪ್ಗಳು, ಒಂದೇ ರೀತಿಯ ಕುಣಿತ ಒಂಥರ ಬೋರ್ ಆಗ ಅನಿಸೋದಿಲ್ವ ಅಂತ?
ಇಲ್ಲ, ಅದಕ್ಕೆ ಬೇಕಾಗಿ ನಾವು ವಿನ್ಯಾಸಗಳು ಮಾಡುವೆ.
ಹ್ಞೂ ಹ್ಞೂ
ಈಗ ದಿನಗಳು ಹೋದಾಗೆ ಮನ್ ಈಗ ಒಂದು ಮನುಷ್ಯರಲ್ಲಿ ಬೇರೆ ಬೇರೆ ವಿನ್ಯಾಸಗಳನ್ನು ಕಂಡು ಹುಡುಕ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಾವು ಭಜನೆಯಲ್ಲಿ ವಿನ್ಯಾಸಗಳನ್ನು ಬೇರೆ ಬೇರೆ ರೀತಿಯಲ್ಲಿ ವಿನ್ಯಾಸಗಳನ್ನು ಮಾಡ್ತಾ ಇರ್ತೇವೆ,
ಮಾಡ್ತಾ ಇರ್ತೀರಿ, ಅದರಲ್ಲಿ ಪ್ರಯೋಗಗಳನ್ನು ಮಾಡ್ತಾ ಇರ್ತಾರೆ.
ಪ್ರಯೋಗಗಳು ಮಾಡ್ತಾ ಇರ್ತೇವೆ. ಯಾವ ರೀತಿ ಮಾಡ್ಬೋದು, ತಾಳಗಳನ್ನು ಹಿಡ್ಕೊಂಡು, ಮತ್ತು ಭಜನೆ ಚೌಕಟ್ಟಿನ ಒಳಗೇನೆ ಇರ್ತದೆ ಹೊರತು ಅದರಿಂದ ಬೇರೆ ರೀತಿಯಾಗಿ ನಾವು ಹೋಗುವುದಿಲ್ಲ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಭಜನೆಯ ಚೌಕಟ್ಟಿನ ತಾಳದ ಮುಖಾಂತರನೇ ಈ ಪ್ರಯೋಗಗಳನ್ನು ಮಾಡ್ತಾ ಇರ್ತೇವೆ, ವಿನ್ಯಾಸಗಳನ್ನು ಮಾಡ್ತಾ ಇರ್ತೇವೆ.
ಪ್ರಯೋಗಗಳನ್ನು ಮಾಡ್ತೀರಿ, ಹೊಸ ಹೊಸ ವಿನ್ಯಾಸ, ಹೊಸ ಹೊಸ ಕುಣಿತಗಳನ್ನು ಪ್ರಯೋಗಿಸ್ತೀರಿ.
ಹೌದೌದು ಹೌದೌದು. ಹಾಗಾಗಿ ನೋಡುವಾಗ ಒಂದು ಒಂದೇ ರೀತಿ ಅದು ಕಾಣುವುದಿಲ್ಲ, ಬೇರೆ ಬೇರೆ ರೀತಿಯಾಗಿ ಕಾಣ್ತದೆ.
ಇತ್ತೀಚೆಗೆ ನಮ್ಮ ಸಾಂಪ್ರದಾಯಿಕ ಮನೆಗಳಲ್ಲೂ ಡಿ ಜೆ ಸಂಸ್ಕೃತಿ ಬಲವಾಗಿ ಪ್ರವೇಶ ಆಗಿದೆ. ಜೊತೆಗೆ ಈಗ ಕುಣಿತ ಭಜನೆ ಬಹಳ ಜನಪ್ರಿಯವಾಗಿದೆ. ಈಗ ಯಾವುದರದ್ದು ಮೇಲ್ಗೈ? ಈಗ ಡಿ ಜೆ ಮುಂದುವರಿತಾ ಇದೆಯಾ ಅಥವಾ ಕುಣಿತ ಭಜನೆ ಮುಂದುವರಿತಾ ಇದೆಯಾ? ಯಾವುದು ಹೆಚ್ಚು ಒಂದು ಪ್ರಸ್ತುತತೆಗೆ ಬರ್ತಾ ಇದೆ?
ಅದೇ ರೀತಿ ಈಗ ನೋಡಿ, ಈಗ ಎಲ್ಲ ಕಡೆ ಡಿ ಜೆ, ಅದನ್ನು ಒಂದು ಕೆಲವು ರೀತಿಯಲ್ಲಿ ನಾವು ನಿಲ್ಲಿ ನಿಲ್ಲಿಸಬೇಕಂತಿಲ್ಲ, ಕೆಲವು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ತೋರಿಸ್ಬೇಕಾದ್ರೆ ನಾವು ಕುಣಿತ ಭಜನೆ, ಈಗ ಮೆಹಂದಿ ಕಾರ್ಯಕ್ರಮ, ಅದಕ್ಕೆ ನಾವು ಕುಣಿತ ಭಜನೆ ಮಾಡಿ ಹೀಗಾಗಿ ತುಂಬ ಆ, ಕಡೆಗಳಲ್ಲಿ ಈಗ ಆ, ಕುಣಿತ ಭಜನೆ, ಆ, ಮೆಹಂದಿ ಕಾರ್ಯಕ್ರಮ ದಿವಸ ಹೋಗ್ತದೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಮ್
ಯಾವುದು ರಾತ್ರಿ ಯಾರಿಗೂ ತೊಂದರೆ ಇಲ್ಲದೆ ಒಂದು ಸಿಂಪ್ಲ್ ಆಗಿ ಮಾಡಿಬಿಟ್ಟು ದೇವರ ಸ್ಮರಣೆಯಲ್ಲಿ ಮದುವೆ ಕಾರ್ಯಕ್ರಮಗಳು ಮುಂದುವರಿತದೆ.
ಹ್ಮ್ ಸೊ ಈಗ ಅದು ಒಂಥರ ಡಿ ಜೆ ಒಂದು ಸಂಸ್ಕೃತಿಗೆ ಬದಲಿ ಜನರಿಗೆ ಸಿಕ್ಕಿತು, ಅದನ್ನು ಜನರು ಹೆಚ್ಚು ಆಪ್ತವಾಗಿ ಹಿಡಿ ಹಿಡ್ಕೊಂಡಿದ್ದಾರೆ, ಮುಂದುವರಿತಾ ಉಂಟು,
ಸಿಕ್ಕಿದ್ದು ಹೌದು. ಹೌದೌದು, ಹಿಡ್ಕೊಂಡಿದ್ದಾರೆ ಈಗ ಮುಂದ್ ಮುಂದುವರಿತಾ ಉಂಟು ಈಗ. ಈಗ ಆ, ಕೆಲವು ಆ, ದೇವರ ಆ, ಈಗ ಚೌತಿ ಆಗಲಿ ಅಷ್ಟಮಿ ಆಗಲಿ ಡಿ ಜೆಗಳಿತ್ತು. ಈಗ ಆ ಡಿ ಜೆಗಳನ್ನು ನಿಲ್ಲಿಸಿ ಭಜನೆಗಳನ್ನೇ ಮುಂದುವರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಮುಂದುವರಿತಾ ಇದೆ.
ಈಗ ಒಂದೊಂದು ಆ, ಪ- ಮ- ಆ, ದೇವರ ಮ- ಸ್ಮರಣೆಯಲ್ಲಿ ಹೋಗ್ತಾ ಇದೆ.
ಒಂದು ಅದು ಹೊಂದಿಕೆ ಆಗ್ತದೆ ಮದುವೆ ಮತ್ತು ಒಂದು ನಮ್ಮ ಸಾಂಪ್ರದಾಯಿಕ ದೇವರ ಸ್ಮರಣೆ ಒಟ್ಟೊಟ್ಟಿಗೆ
ಹಾಂ ಹಾಂ ಈಗ ಸಾಂಪ್ರ ಆ, ಎಲ್ಲ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆನೆ ಒಂದು ಲಿಂಕ್ ಆಗಿ ಹೋಗ್ತಾ ಉಂಟು ಈಗ.
ಹೋಗ್ತಾ. ಮುಂದೆ ಏನು ಮಾಡಬೇಕು ಅಂತ ಇದ್ದೀರಿ ಭಜನೆ ಇದರಲ್ಲಿ? ನೀವು ಹಾಡುಗಾರರ?
ಭಜನೆ ಹಾಡ್ತೇನೆ, ಹಾಂ, ನೃತ್ಯ ನೃತ್ಯ ಮಾಡ್ತಾ ಇರ್ತೇನೆ.
ಹ್ಞೂ ಹ್ಞೂ ಭಜನೆ ಹಾಡ್ತೀರಿ, ಭಜನೆ ನೃತ್ಯ ಮಾಡ್ತೀರಿ. ಸೊ ನೀವು ಮೂಲಭೂತವಾಗಿ ನೃತ್ಯಗಾರ ಅಲ್ಲ, ಧರ್ಮಸ್ಥಳದಿಂದ ತರಬೇತಿ ಪಡೆದಿದ್ದೀರಿ,
ಆ, ತರಬೇತಿಗೊಂಡು ಆ, ಈಗ ಕುಣಿತ ಭಜನೆಗಳು ಮುಂದುವರಿ.
ಮಾಡ್ತಾ ಇದ್ದಾರೆ. ಓಕೆ, ಧನ್ಯವಾದಗಳು. ನಿಮಗೆ ಶುಭಾಶಯಗಳು. ನಿಮ್ಮ ತಂಡ ಒಂದು ಒಳ್ಳೆಯ ಒಂದು ನೆಲೆಯಲ್ಲಿ ಜನಸಾಮಾನ್ಯರಿಗೆ ಪ್ರಿಯವಾಗಿ ಬೆಳೆಯಲಿ, ಸಂಸ್ಕೃತಿ ಉಳೀಲಿ ಅಂತ ಹಾರೈಸ್ತೇನೆ.
ಧನ್ಯವಾದಗಳು.
ಕೆಸರುದ ಕಂಡೊಟು ಕುಸಲ್ದ ಲೇಸ್ ಎನ್ನ ಗ್ರಾಮೀಣ ಕೆಸರುಗದ್ದೆ ಮತ್ಸರ.